ಎಲ್ರಿಗೂ ನಮಸ್ಕಾರ. ಚಳಿ ಮತ್ತು ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಬೋಂಡ ತಿನ್ನಬೇಕು ಅನ್ನೋರಿಗೆ ಹೊಸ ರೀತಿಯ ಗೆಣಸಿನ ಬೋಂಡ ಯಾವ ರೀತಿ ಮಾಡೋದು ಅಂತ ತಿಳಿಸ್ತೀನಿ. ಮೊದಲು ಒಂದು ಬಾಣಲೆಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆಯನ್ನು ಹಾಕಿ ಹೊಂಬಣ್ಣ ಬರೋವರೆಗೂ ಹುರಿದುಕೊಳ್ಳಬೇಕು. ನಂತರದಲ್ಲಿ ಇದಕ್ಕೆ ಸಣ್ಣಗೆ ತುರಿದಿಟ್ಟ ಶುಂಠಿ, ಸಣ್ಣಗೆ ಹೆಚ್ಚಿದ ಕರಿಬೇವು, ಕೊತ್ತಂಬರಿ ಹಾಗೂ ಹಸಿಮೆಣಸಿನಕಾಯಿಯನ್ನು ಹಾಕಿ ಅರಿಶಿಣವನ್ನು ಸೇರಿಸಿ ಬೇಯಿಸಿ ಸಿಪ್ಪೆ ಸುಲಿದು ಸ್ಮ್ಯಾಶ್ ಮಾಡಿದ್ದ ಗೆಣಸನ್ನು, ಸ್ವೀಟ್ ಪೊಟ್ಯಾಟೊವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಖಾರ ಇಡುವುದರಿಂದ ಇನ್ನೂ ಖಾರ ಬೇಕು ಅನ್ನೋರು ಅಚ್ಚ ಖಾರದ ಪುಡಿಯನ್ನು, ಜೀರಿಗೆ ಪುಡಿಯನ್ನು ಹಾಗೂ ನಿಂಬೆ ರಸವನ್ನು ಸೇರಿಸಿ. ನಂತರ ಈ ಎಲ್ಲ ಪಲ್ಯಗಳನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ, ಅಂದರೆ ನಿಂಬೆಹಣ್ಣು ಗಾತ್ರದಷ್ಟು. ಎಲ್ಲ ಉಂಡೆಗಳು ಸಿದ್ಧವಾದ ಬಳಿಕ ಒಂದು ಕಡೆ ಇಟ್ಟು ಬೋಂಡ ಮಾಡಲು ಹಿಟ್ಟನ್ನು ಸಿದ್ಧಪಡಿಸೋಣ. ಮೊದಲಿಗೆ 1 ಕಪ್ ಕಡಲೆ ಹಿಟ್ಟಿಗೆ 1 ಚಮಚ ಅಥವಾ 1.5 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ನೀರನ್ನು ಹಾಕಿ, ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ ಹಿಟ್ಟನ್ನು ಬೋಂಡ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಳಿ. ನಿಮಗೆ ಇಲ್ಲಿ ಬೇಕಾದಲ್ಲಿ ಓಂ ಕಾಳು ಅಥವಾ ಸೋಂಪನ್ನು ಸೇರಿಸಬಹುದು. ನಂತರ ಕಾದ ಎಣ್ಣೆಯಲ್ಲಿ ಸಿದ್ಧಪಡಿಸಿದ ಎಲ್ಲ ಪಲ್ಯದ ಉಂಡೆಗಳನ್ನು ಬೋಂಡ ಹಿಟ್ಟಿನಲ್ಲಿ ಡಿಪ್ ಮಾಡಿ ಒಂದೊಂದಾಗಿ ಬಾಂಡಲೆಗೆ ಹಾಕಿ ಕೆಂಪಾದ ಬಣ್ಣ ಅಥವಾ ಗೋಲ್ಡನ್ ಬಣ್ಣ ಬರುವಂತೆ ಎಣ್ಣೆಯಲ್ಲಿ ಕರೆಯಿರಿ. ನಂತರ ಗರಿಗರಿಯಾದ ರುಚಿಯಾದ ಗೆಣಸಿನ ಬೋಂಡ ಸಿದ್ಧ. ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.